ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ಎರಡ್ ಸಾವಿರದ ಹದಿಮೂರರಲ್ಲಿ ಒಂದು ವಿದ್ಯಾಮಂದಿರ ರಚನೆ. ಆ ವಿದ್ಯಾಮಂದಿರದಲ್ಲಿ ಸುಮಾರು ಒಂದನೇ ತರಗತಿಯಿಂದ ಎಂಟನೇ ತರಗತಿಯವರೆಗೆ ಎಪ್ಪತ್ತರಿಂದ ಎಪ್ಪತ್ತೈದು ವಿದ್ಯಾರ್ಥಿಗಳ ಒಂದು ದಾಖಲಾತಿ. ಆದರೆ ಇವಾಗಿನ ಸ್ಥಿತಿಯಲ್ಲಿ ಮಕ್ಕಳು ಆ ವಿದ್ಯಾಮಂದಿರಕ್ಕೆ ಬರೋದಕ್ಕೆ ಹಿಂಜರಿತಿದ್ದಾರೆ. ಅದಕ್ಕೆ ಮೂಲ ಕಾರಣ ಅಲ್ಲಿನ ಆ ವಿದ್ಯಾಮಂದಿರದ ಒಂದು ವ್ಯವಸ್ಥೆ ಯಾವ ಥರ ಆಗಿದೆ. ಮಕ್ಕಳವರು ಇನ್ನು ಕ್ಲಾಸ್ನಲ್ಲಿ ಕೂತ್ಕೊಳ್ಬೇಕಾ, ಕೂತ್ಕೊಳ್ಬಾರ್ದು. ಮಳೆಗಾಲ ಬಂತಂದ್ರೆ ಮಕ್ಕಳು ಮನೆಗೆ ಹೊರಡುತ್ತಾರೆ. ಏಕೆಂದರೆ ಹೊರಗಡೆಯಿಂದ ನೀರು ಆ ಕ್ಲಾಸ್ ರೂಮ್ನಲ್ಲಿ ನುಗ್ಗುತ್ತೆ. ಅಲ್ಲಿ ಶೌಚಾಲಯವಿಲ್ಲ, ಶೌಚಾಲಯ ಶು- ಸ್ವಚ್ಛ ಇಲ್ಲ, ಅಕ್ಕಪಕ್ಕ ಅಲ್ಲಿ ಸ್ಕೂಲಿಗೆ ಹೋಗುವಕ್ಕೆ ರಸ್ತೆ ಇಲ್ಲ. ಇದಕ್ಕೆ ಕಾರಣ ಯಾರು? ಇದು ಒಂದು ಸರ್ಕಾರಿ ಹಿರಿಯ ಕಿರಿಯ ಪ್ರಾಥಮಿಕ ಶಾಲೆ. ಇದು ಬರುವುದು ಮಲ್ಕಾಪುರ್ ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಳಗಡೆ ಸುಲ್ತಾನ್ಪುರ್ ಗ್ರಾಮದ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇದಕ್ಕೆ ಯಾರು ಹೊಣೆ? ಏನು ಶಾಲೆ ಮುಖ್ಯೋಪಾಧ್ಯಾಯರ ಅಥವಾ ಪಂಚಾಯತ್ ಗ್ರಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿನ ಅಥವಾ ಎಸ್ ಡಿ ಎಂ ಸಿ ಅಧ್ಯಕ್ಷರ ಇಲ್ಲ ಶಿಕ್ಷಣಾಧಿಕಾರಿಗಳು? ಏಕೆ ಸರ್ಕಾರಿ ಸ್ಕೂಲ್ ಅಂದರೆ ಮಕ್ಕಳು ಏಕೆ ಹಿಂಜರಿತಾರೆ ಎಂಬುದು.
ಅಂತ ಹೇಳಿ ಮಕ್ಕಳೆಲ್ಲ ಬರ್ತಾರ. ಆದ್ರ ಒಂದ್ ಮಕ್ಳಿಗ್ ಬರ್ಲಾಕ್ ಇಲ್ಲಿ ಸಾಲಿಗ್ ಬರ್ಲಾಕ್ ಊರ್ಲಿಂದ ಸಾಲಿಗ್ ಹೊರಗದಲ್ಲ ರೀ, ಹೊರಗಿದ್ದಿನ ಸರಿಯಾಗಿ ರೋಡ್ ಮಾತ್ರ ಸರಿಯಾಗಿಲ್ಲ. ಅದು ರೋಡ್ ಮಾಡ್ಕೊಡ್ರಿ ಅಂತ ಹೇಳಿ ಪಿ ಡಿ ಅವ್ರಿಗೆ ಬಿ ಲೆಟರ್ ಕೊಟ್ಟಿನಿ. ಆಯ್ತು, ಅವ್ರು ಒಂದ್ಸಲ ಬಂದ್ರು ರೀ, ಬಂದ್ ನೋಡಿ ಹೋದ್ರು. ಆದ್ರ ಮತ್ತ ಅದಕ್ಕೇನು ರಿಪ್ಲೈ ಕೊಟ್ಟಿಲ್ಲ. ಮಾಡ್ತೀನಿ ಒಂದ್ ಎಂಟು ದಿನದಾಗ ಅಂತಂದ್ರು. ಎಂಟು ದಿವಸ ಆಯ್ತು, ಆದ್ರೂ ಏನೋ ಏನೂ ಮಾಡಿಲ್ರಿ ಅಷ್ಟೇ. ನಮ್ಮಲ್ಲಿ ಈಗ ಮತ್ತೇನ್ ಸಮಸ್ಯೆ ಇಲ್ಲ ಬಿಡ್ರಿ. ಏನ್ ಕಂಪೌಂಡ್ ಬೇಕ್ರಿ ನಮ್ಗ, ಹೇಳಿದೆ ರೀ ನಾನು. ಕಂಪೌಂಡ್ ಅರ್ಧನೇ ಅದ, ಅರ್ಧಂಬರ್ಧ ಆಗಿನ ಸಲಕ ಮಂದಿ ಎಲ್ಲ ಇಲ್ಲೇ ಟಾಯ್ಲೆಟ್ ಬರೋದು, ಎಲ್ಲ ಹೊಲಸ್ ಮಾಡೋದು ಮಾಡ್ತಾ ಇರ್ತಾರ. ಅದ್ರ ಸಲಕ ಪೂರ್ತಿ ಕಂಪ್ಲೀಟ್ ಕಂಪೌಂಡ್ ನಮ್ಗ್ ಬೇಕು. ಅದ್ರಲ್ಲಿಂದ ಹುಳ ಹೊತ್ತು ಹಾವು ಬರೋದು, ಅದು ಬರೋದು ಎಲ್ಲ ಬರ್ತಾವ ಮಾಡ್ತಾವ. ಅದ್ರದ್ದು ಒಂದ್ ಸಮಸ್ಯೆ ಅದ ಅಂತೇಳಿ. ನನ್ನ ನನ್ನ ಹೆಸರು ಸುದೇವಿ, ಶ್ರೀಮತಿ ಸುದೇವಿ, ಸುಲ್ತಾನ್ಪುರ್ ಎಚ್ ಎಂ ಇದ್ದೀನಿ ರೀ ನಾನು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಲ್ತಾನ್ಪುರ್ ಶಾಲೆ ಎಚ್ ಎಂ ಇದ್ದೀನಿ ರೀ.
ಶೇಷರಾವ್.
ತಾವು ಯಾವ ವಿಷಯ ತಗೊ ತಗೊಳ್ತೀರಿ?
ಗಣಿತ ವಿಜ್ಞಾನ.
ಇದು ಎಷ್ಟನೇ ತರಗತಿ ಇದೆ ಸರ್ ಇದು?
ಇದು ಏಳು ಎಂಟು.
ಏಳು ಎಂಟು. ಒಟ್ಟು ಇಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳ ಹಾಜರಾತಿ ಇದೆ ಸರ್ ತಮ್ಮ ಹತ್ರ?
ಇವಾಗ ಹನ್ನೊಂದು ಸ್ಕೂಲ್ ಪೂರ ರೀ.
ಹೌದು.
Seventy two.
Seventy two. ಏಳನೇ ತರಗತಿಯಲ್ಲಿ ಹಾಗೂ ಎಷ್ಟನೇ ಎಂಟನೇ ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ?
ಎಂಟಾಗಿ ಇಬ್ಬರು ಇದ್ದಾರೆ ರೀ.
ಹ್ಞೂ.
ಏಳನೇ ಏಳು ಮಂದಿನ ಆರು ಮಂದಿ ಆರು ಮಂದಿ ಇದ್ದಾರೆ.
ಇಲ್ಲಿ ನಿಮಗೆ ಯಾವ್ಯಾವ ಥರ ಸಮಸ್ಯೆ ಎದುರಾಗ್ತಾ ಇದೆ ಇಲ್ಲಿ?
ಸಮಸ್ಯೆ ಸ್ವಲ್ಪ ಟೀಚರ್ಸ್ ಕಡಿಮೆ ಇದ್ದಾರೆ ರೀ.
ಹ್ಞೂ.
ಅದ್ರ ಕಡೆ ಸ್ವಲ್ಪ ಸಮಸ್ಯೆ ಇದೆ ರೀ.
ಮಳೆ ಬಂದಾಗ ಏನು ಸಮಸ್ಯೆ ಆಗ್ತದೆ ಇಲ್ಲಿ ತಮಗೆ?
ರೋಡಿನ ಮೇಲ್ಗಡೆ ಎಲ್ಲ ಭಾಳ ಭಾಳಷ್ಟು ಕೆಸರಾಗ್ತದೆ, ಮಕ್ಕಳಿಗೆಲ್ಲ ತೊಂದರೆ ಆಗ್ತದೆ.
ಹ್ಞೂ.
ಅದ್ರ ಕಡೆ ಸ್ವಲ್ಪ ರೋಡು ಸರಿಯಾಗಿದ್ದರೆ ಸರಿ ಐತ್ರಿ.
ಇದ್ರ ಬಗ್ಗೆ ಏನ ಪಂಚಾಯತ್ ಅಧಿಕಾರಿ ಅವರಿಗೆ ತಾವು ಭೇಟಿ ಮಾಡಿದ್ರ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಿದಿರಾ ಅಥವಾ ಇಲ್ಲ?
ಹೆಚ್ ಎಮ್ ಅವ್ರು ಲೆಟ್ರ್ ಬರ್ಕೊಟ್ಟಾರೆ ರೀ ಪಿ ಡಿ ಅವರಿಗೆ, ಅವ್ರು ಮಾಡಿಸ್ತೀನಿ ಅಂತ ಹೇಳ್ಯಾರ.
ಹ್ಞೂ ಅಂತ ಹೇಳಿದ್ರಿ?
ಗಣಿತ ವಿಜ್ಞಾನ.
ಬೇಕು. ಒಟ್ಟು ಎಷ್ಟು ಜನ ಶಿಕ್ಷಕ ಸಿಬ್ಬಂದಿಗಳಿದ್ದಾರೆ ಸರ್ ಇಲ್ಲಿ?
ನಾಲ್ಕು ಮಂದಿ ಇದ್ದಾರೆ.
ನಾಲ್ಕು ಜನ.
ಹ್ಞೂ ರೀ.